ಪಾಕಿಸ್ತಾನದ ಅತ್ಯಂತ ಸುರಕ್ಷಿತ ಎಂದು ಹೇಳಲಾಗುವ ಜೈಲಿನಿಂದ ತಪ್ಪಿಸಿಕೊಂಡಿದ್ದ ಭಾರತೀಯ ವೀರಪುತ್ರರು. ಜೈಲಿನಿಂದ ತಪ್ಪಿಸಿಕೊಳ್ಳಲು ನಡೆದಿತ್ತು ಮಾಸ್ಟರ್ ಪ್ಲಾನ್, ವರುಣದೇವನ ಸಾಥ್. ಭಾರತೀಯ ಸೈನಿಕರನ್ನ ಬಿಡಿಸಿಕೊಳ್ಳುವಲ್ಲಿ ಅಂದಿನ ಸರ್ಕಾರಕ್ಕೆ ನಿರಾಸಕ್ತಿ ಏಕೆ? ಅದು ಡಿಸೆಂಬರ್ 5, 1971. indian pilot ಧೀರೇಂದ್ರ ಚಾಪಾ ಅವರ ವಿಮಾನವು ಲಾಹೋರ್ನ ಆಕಾಶದಲ್ಲಿ ನಿಯಂತ್ರಣ ಕಳ್ಕೊಂಡಿತ್ತು. ವಿಮಾನ ಬೀಳುತ್ತಿದ್ದದನ್ನು ನೋಡಿ ಜೀವ ಉಳಿಸಿಕೊಳ್ಳಲು ತಕ್ಷಣವೇ ಅವರು ತಮ್ಮ ಸೀಟ್ ಇಂಜೆಕ್ಷನ್ ಬಟನ್ ಅನ್ನ ಒತ್ತಿದ್ರು. ನಂತರ ಒಮ್ಮೆಲೆ ಗಾಳಿಯಲ್ಲಿ ಹಾರಿದ ಅವರು ನಿಧಾನವಾಗಿ ಪ್ಯಾರಾಚೂಟ್ ಮೂಲಕ ಭೂಮಿ ಮೇಲೆ ಬಂದಿಳಿದ್ರು. ಧೀರೇಂದ್ರ ಚಾಪಾ ಅವರು ತಿಳಿಸಿರುವ ಪ್ರಕಾರ, ಅವರು ಆಕಾಶದಿಂದ ಗಾಳಿಯಲ್ಲಿ ಹಾರುತ್ತಾ ಧರೆಗೆ ಬಂದು ಇಳಿಯುತ್ತಿದ್ದಂತೆ ಅಲ್ಲಿನ ಅಕ್ಕಪಕ್ಕ ಇದ್ದ ಜನರು ತಕ್ಬೀರ್ ಮತ್ತು ಅಲ್ಲಾ ಅಕ್ಬರ್ ಘೋಷಣೆಗಳನ್ನ ಕೂಗುತ್ತಾ ಧೀರೇಂದ್ರ ಚಾಪಾ ಬಿದ್ದಿದ್ದ ಕಡೆಗೆ ಓಡಿ ಬಂದ್ರು. ಧೀರೇಂದ್ರ ಚಾಪಾ ಅವರನ್ನ ನೋಡಿದ ಕೂಡಲೇ ಜನರು ಅವರ ಬಟ್ಟೆಗಳನ್ನ ಹರಿದು ಹಾಕತೊಡಗಿದ್ರು. ಧೀರೇಂದ್ರ ಚಾಪಾರ ಗಡಿಯಾರ, ಸಿಗರೆಟ್ ಸ್ಲೆಟ್ಟರ್ ಅನ್ನ ಕಿತ್ತುಕೊಂಡ್ರು. ಅವರು ಕೈಗೆ ಹಾಕಿದ್ದ ಗ್ಲೌಸ್, ಶೂಗಳು, 200 ಭಾರತೀಯ ರೂಪಾಯಿ ಮತ್ತು ಮಫ್ಲರ್ ಎಲ್ಲವನ್ನ ಕಸಿದುಕೊಂಡ್ರು. ಈ ವೇಳೆ ಕೆಲವು ಪಾಕಿಸ್ತಾನಿ ಸೈನಿಕರು ಈ ಜನರಿಂದ ತನ್ನನ್ನು ರಕ್ಷಿಸಲು ಪ್ರಯತ್ನಿಸುತ್ತಿರುವುದು ಚಾಪಾ ಅವರ ಕಣ್ಣಿಗೆ ಬಿತ್ತು. ಹಾಗೂ ಎತ್ತರವಿದ್ದ ಸೈನಿಕರು ಅವರ ಬಳಿ ಬಂದು ನಿಮ್ಮ ಬಳಿ ಏನಾದರೂ ಆಯುಧವಿದೆಯೇ ಎಂದು ಕೇಳಿದ್ರು. ಇದಕ್ಕೆ ಉತ್ತರಿಸಿದ ಧೀರೇಂದ್ರ ಚಾಪಾ ಅವರು ತಮ್ಮ ಬಳಿ ರಿವಾಲ್ವರ್ ಇದೆ, ಅದನ್ನ ಬಹುಶಃ ಜನರು ತೆಗೆದುಕೊಂಡು ಹೋಗಿರಬಹುದು, ಹೀಗಾಗಿ ಈಗ ಅದು ನನ್ನ ಬಳಿ ಇಲ್ಲ ಎಂದು ಹೇಳಿದ್ರು. ಆಗ ಆ ಸೈನಿಕ ನಿಮಗೆ ಗಾಯವಾಗಿದೆ ಎಂದು ಕೇಳಿದ. ಆಗ ಚಾಪಾ ಅವರು ನೋವಿನಿಂದ ನನ್ನ ಬೆನ್ನುಮೂಳೆ ಮುರಿದಿದೆ ಅಂತ ಅನಿಸುತ್ತೆ, ನನ್ನ ದೇಹದ ಯಾವುದೇ ಭಾಗವನ್ನ ನಾನು ಅಲ್ಲಾಡಿಸಲು ಸಾಧ್ಯವಾಗುತ್ತಿಲ್ಲ ಎಂದರು. ಆಗ ಅಲ್ಲಿದ್ದ ಆಫೀಸರ್ ತನ್ನ ಭಾಷೆಯಲ್ಲಿ ಸೈನಿಕರಿಗೆ ಏನೋ ಆದೇಶವನ್ನ ನೀಡಿದ. ನಂತರ ಆ ಸೈನಿಕರು ಚಾಫಾನನ್ನ ಎತ್ತಿಕೊಂಡು ಗುಡಾರಕ್ಕೆ ಕರೆದೊಯ್ದರು. ಚಾಪಾ ಅವರ ಸೊಂಟಕ್ಕೆ ಪ್ಲಾಸ್ಟರ್ ಮಾಡಿ ಅವರನ್ನ ಸೆರೆವಾಸಕ್ಕೆ ಹಾಕಲಾಯಿತು. ಪ್ರತಿದಿನ ಚಾಪಾ ಅವರ ವಿಚಾರಣೆ ನಡೆಸಲಾಗ್ತಿತ್ತು. ಪ್ರಶ್ನೆಗಳ ಸುರಿಮಳೆಗೈತಿತ್ತು. ಶೌಚಾಲಯಕ್ಕೆ ಹೋಗಬೇಕಾದಾಗ ಅವರ ಮುಖದ ಮೇಲೆ ಬಟ್ಟೆ ಹಾಕಿ ಕರೆದುಕೊಂಡು ಹೋಗಲಾಗ್ತಿತ್ತು. ಒಂದು ದಿನ ಚಾಪಾ ಅವರನ್ನ ಅದೇ ಕಟ್ಟಡದ ಇನ್ನೊಂದು ಕೋಣೆಗೆ ಶಿಫ್ಟ್ ಮಾಡಲಾಯಿತು. ಆ ಕೋಣೆಯತ್ತ ಚಾಪಾ ಅವರು ಹೋಗ್ತಿದ್ದಂತೆ ಅವರಿಗೆ ಚಿತ್ರ ವಿಚಿತ್ರ ಧ್ವನಿಗಳು ಕೇಳಲಾರಂಭಿಸಿದ್ವು. ಆದರೆ ಅವರು ಕೋಣೆಯನ್ನ ಪ್ರವೇಶಿಸಿದ ತಕ್ಷಣ ಇದ್ದಕ್ಕಿದ್ದಂತೆ ಎಲ್ಲಾ ಶಬ್ದಗಳು ನಿಂತು ಹೋದ್ವು. ಆಗ ಒಬ್ಬ ವ್ಯಕ್ತಿ ವೇಗವಾಗಿ ಚಾಪಾ ಅವರ ಕಡೆಗೆ ಓಡಿ ಬಂದ. ಚಾಪಾ ಅವರನ್ನ ತಬ್ಬಿಕೊಂಡು ಕಣ್ಣೀರು ಹಾಕಿದ.
ಬಳಿಕ ಚಾಪಾ ಅವರು ಆ ವ್ಯಕ್ತಿಯ ಮುಖವನ್ನ ನೋಡುತ್ತಿದ್ದಂತೆ ಒಂದು ಕ್ಷಣ ಬೆಚ್ಚಿ ಬಿದ್ರು. ತಮ್ಮ ಮುಂದಿರುವುದು ಸತ್ಯವಾ ಎಂಬಂತೆ ಶಾಕ್ ಆದ್ರು. ಯಾಕಂದ್ರೆ ಆ ವ್ಯಕ್ತಿ ಬೇರ್ಯಾರೂ ಅಲ್ಲ, ಭಾರತೀಯ ವಾಯುಪಡೆಯ ಮಹಾನ್ ನಾಯಕ ದಿಲೀಪ್ ಪಾಲುರ್ಕರ್. ಅಷ್ಟೇ ಅಲ್ಲದೆ ಅಲ್ಲೇ ಇನ್ನೂ 10 ಪೈಲಟ್ಗಳು ಬಂಧನದಲ್ಲಿದ್ದರು. ಹಲವು ದಿನಗಳ ನಂತರ ಭಾರತೀಯರ ಮುಖವನ್ನ ನೋಡಿದ ಧೀರೇಂದ್ರ ಚಾಪಾ ಅವರ ಕಣ್ಗಳಲ್ಲಿ ನೀರು ತುಂಬಿಕೊಂಡಿತು. ಆ ಕೊಠಡಿಯಲ್ಲಿ ಬಂಧಿಸಲಾಗಿದ್ದ ಒತ್ತೆಯಾಳುಗಳಲ್ಲಿ Wing Commander Bunny Kohlo, Flight Lieutenant Dilip Parulkar, Malvinder Singh Grewal, Kuruvilla ಮತ್ತು ಹರಿ ಸಿಂಗ್ ಸೇರಿದಂತೆ 10 ಮಂದಿ ಭಾರತೀಯರನ್ನ ಒತ್ತೆಯಾಳಾಗಿ ಇರಿಸಲಾಗಿತ್ತು. ಇವರೆಲ್ಲ ಚಾಪಾ ಅವರಂತೆ ಸಿಕ್ಕಿ ಹಾಕೊಂಡಿದ್ರು. ಚಾಪಾ ಅವರನ್ನ ಕೊಠಡಿಯಲ್ಲಿ ಬಂಧಿಸಿದ್ರು. ನಂತರ ಯುದ್ಧಬಂದಿ ಶಿಬಿರದ ಉಸ್ತುವಾರಿ ಉಸ್ಮಾನ್ ಹನೀಫ್ ಅವರು ಚಾಪಾ ಇದ್ದ ಕೊಠಡಿ ಬಳಿ ಬಂದು ನಗುತ್ತಾ ಕೋಣೆಗೆ ಪ್ರವೇಶಿಸಿ, ನಾನು ನಿಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೋರುತ್ತೇನೆ ಎಂದರು. ಕೊಠಡಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಯಿತು. ಎಲ್ಲರೂ ನಗುತ್ತಾ ಕಾಲ ಕಳೆದ್ರು. ಆ ದಿನದ ಸಂಜೆ ಬಹಳ ವಿಶೇಷವಾಗಿತ್ತು. ಆ ಸಂತೋಷದ ಸಮಯದಲ್ಲಿ ವಿಂಗ್ ಕಮಾಂಡರ್ ಬನ್ನಿ ಅವರು, ನಾವೆಲ್ಲರೂ ಮೌನಾಚರಣೆ ಮಾಡೋಣ, ನಮ್ಮ ಜೊತೆ ಇದ್ದ ಹುತಾತ್ಮರಾದ ನಮ್ಮವರಿಗಾಗಿ ಶ್ರದ್ಧಾಂಜಲಿ ಸಲ್ಲಿಸೋಣ, ನಂತರ ರಾಷ್ಟ್ರಗೀತೆಯನ್ನ ಹಾಡೋಣ ಎಂದರು. ಇದೇ ವೇಳೆ ಚಾಪಾ ಅವರು 1971 ಡಿಸೆಂಬರ್ 25ರ ಸಂಜೆ ಪಾಕಿಸ್ತಾನಿ ಜೈಲಿನಲ್ಲಿ ರಾಷ್ಟ್ರಗೀತೆಯನ್ನು ಹಾಕ್ತಿದ್ರೆ ಎದೆಯು ಹೆಮ್ಮೆಯಿಂದ ಉಬ್ಬುತ್ತದೆ ಎಂದರು. ಮತ್ತೊಂದೆಡೆ ಭಾರತದ ನೀತಿ ಆಯೋಗದ ಸಮಿತಿಯ ಅಧ್ಯಕ್ಷ ದಿಲೀಪ್ ಧರ್ ಪಾಕಿಸ್ತಾನಕ್ಕೆ ಬಂದು ಭಾರತಕ್ಕೆ ಮರಳಿದ್ರು. ಆದರೆ ಪಾಕಿಸ್ತಾನದಲ್ಲಿ ಬಂಧನದಲ್ಲಿರುವವರ ಬಗ್ಗೆ ಯಾವುದೇ ತೀರ್ಮಾನವಾಗಲಿಲ್ಲ. ಇನ್ನು 1971ರ ಯುದ್ಧದ ಮುನ್ನವೇ ಪರುಲ್ಕರ್ ಅವರು ತಮ್ಮ ಸಹಚರಿಗೆ ಕೆಲವು ವಿಚಾರಗಳನ್ನು ಹೇಳಿಕೊಟ್ರು. ಎಂದಾದರೂ ತಾವಿದ್ದ ವಿಮಾನವು ಪಾಕಿಸ್ತಾನದಲ್ಲಿ ಸಿಕ್ಕಿಬಿದ್ರೆ ಅವರು ಎಂದಿಗೂ ಪಾಕಿಸ್ತಾನದ ಜೈಲಿನಲ್ಲಿ ಶಾಂತಿಯುತವಾಗಿ ಉಳಿದುಕೊಳ್ಬಾರ್ದೆಂದು ಹೇಳಿಕೊಟ್ಟಿದ್ರು. ಅದರಂತೆಯೇ ಅವರು ಓಡಿ ಹೋಗುವ ಪ್ರಯತ್ನವನ್ನು ಮಾಡಿದ್ರು. ಪಾಕಿಸ್ತಾನದ ಜೈಲಿನಿಂದ ಓಡಿ ಹೋಗುವ ಪ್ರಯತ್ನದಲ್ಲಿ ಪರುಲ್ಕರ್ ಅವರಿಗೆ ಅವರ ಸ್ನೇಹಿತರಾದ ಗೇರ್ವಾಲ್ ಮತ್ತು ಹರಿಸಿಂಗ್ ಕೈಜೋಡಿಸಿದ್ರು. ಇವರು ಸೆಲ್ ಸಂಖ್ಯೆ 5ರ ಗೋಡೆಯಲ್ಲಿ 12ರಿಂದ 15 ಇಂಚಿನ ರಂಧ್ರವನ್ನ ಮಾಡಿದ್ರು. ಆ ರಂಧ್ರವು ಸೀದಾ ಪಾಕಿಸ್ತಾನಿ ಸೇನೆಯ ಉದ್ಯೋಗ ಕಚೇರಿಯ ಅಂಗಳದವರೆಗೆ ಇತ್ತು. ಆ ರಂಧ್ರದ ಸಹಾಯದಿಂದ ಕೊಠಡಿಯಿಂದ ಆಚೆ ಬಂದು ನಂತರ 6 ಅಡಿ ಎತ್ತರದ ಗೋಡೆಯನ್ನ ಹತ್ತಿ ಮಾಲ್ ರಸ್ತೆಯ ಮೇಲೆ ಹೆಜ್ಜೆ ಹಾಕುವ ಯೋಜನೆ ಮಾಡಿಕೊಂಡ್ರು. ಇದರರ್ಥ ಸೆಲ್ನ ಗೋಡೆಯಲ್ಲಿ ರಂಧ್ರವನ್ನ ಮಾಡಲಾಗುವುದು ಮತ್ತು ರಂಧ್ರ ಮಾಡುವ ವೇಳೆ ಸಿಗುವ ಕಬ್ಬಿಣ ಹಾಗೂ ಇತರೆ ಅವಶೇಷಗಳನ್ನು ಸಂಗ್ರಹಿಸಲಾಗುವುದು. ಮತ್ತೊಂದೆಡೆ ಓರ್ವರು ಎಲೆಕ್ಟ್ರಿಷಿಯನ್ನಿಂದ ಸ್ಕ್ರೂಡ್ರೈವರ್ ಅನ್ನ ಕೂಡ ಕದ್ದು ಇಟ್ಕೊಂಡಿದ್ರು. ನಂತರ ಕೊಕೊಕೋಲಾ ಬಾಟಲಿಯ ಮುಚ್ಚುಳ ತೆರೆಯಲು ಬಳಸುವ ಓಪನರ್ ಅನ್ನ ಕೂಡ ಕದ್ದು ತಂದಿಟ್ಕೊಂಡಿದ್ರು. ರಾತ್ರಿ 10 ಗಂಟೆ ನಂತರ ದಿಲೀಪ್ ಪರುಲ್ಕರ್ ಹಾಗೂ ಗೇರ್ವಾಲ್ ಅವರು ಗೋಡೆ ಅಗೆಯಲು ಪ್ರಾರಂಭಿಸಿದ್ರು. ಹ್ಯಾರಿ ಮತ್ತು ಚಾರ್ಲಿ ಎಂಬ ಇತರ ಕೈದಿಗಳು ಯಾರೂ ಬರದಂತೆ ನೋಡಿಕೊಳ್ತಿದ್ರು. ಇತರ ಕೈದಿಗಳು ಕೂಡ ಯಾರೂ ಬರದಂತೆ ನಿಗಾವಹಿಸ್ತಿದ್ರು. ಮತ್ತೊಂದೆಡೆ ಈ ಭಾರತೀಯ ಕೈದಿಗಳು ಪಾಕಿಸ್ತಾನದ ಜೈಲಿನಲ್ಲಿ ಕೆಲಸ ಮಾಡ್ತಿದ್ರು. ಈ ಹಣದಿಂದ ಅವರು ತಮ್ಮ ಉಪಯೋಗದ ಕೆಲವು ವಸ್ತುಗಳನ್ನ ಖರೀದಿಸಿ ಸ್ವಲ್ಪ ಹಣವನ್ನು ಉಳಿಸ್ತಿದ್ರು. ಒಂದೊಮ್ಮೆ ನಾವು ಈ ಜೈಲಿನಿಂದ ತಪ್ಪಿಸಿಕೊಂಡ್ರೆ ಈ ಉಳಿದ ಹಣ ಸಹಾಯಕ್ಕೆ ಬರುತ್ತೆ ಎಂದು ಹಣದ ಉಳಿತಾಯವನ್ನು ಮಾಡ್ತಿದ್ರು. ಈ ರೀತಿ ರಾತ್ರಿ ಗೋಡೆ ಕೊರೆಯುವ ಕೆಲಸ, ಬೆಳಗ್ಗೆ ಹಣ ಜೋಡಿಸುವ ಕೆಲಸ ಮಾಡುತ್ತಾ ಪಾಕಿಸ್ತಾನದಿಂದ ಭಾರತಕ್ಕೆ ಓಡಿ ಹೋಗುವ ಯೋಜನೆ ಬಲಿಷ್ಠವಾಗ್ತಿತ್ತು. ಇದರ ನಡುವೆ ಪರುಲ್ಕರ್ ಅವರ ಕಿವಿಗೆ ಒಂದು ವಿಶೇಷವಾದ ಸುದ್ದಿ ಬಿತ್ತು. ಪಾಕಿಸ್ತಾನದ ಕಾವಲುಗಾರನಾಗಿದ್ದ ಔರಂಗಜೇಬನು ಟೈಲರ್ ಆಗಿಯೂ ಕೆಲಸ ಮಾಡ್ತಿದ್ದ. ಈ ವಿಚಾರ ಪೆರುಲ್ಕರ್ ಅವರಿಗೆ ತಿಳಿಯುತ್ತೆ. ಬಹಳ ಜಾಣ್ಮೆಯಿಂದ ಗಾರ್ಡ್ ಔರಂಗಜೇಬ್ಗೆ ಭಾರತದಲ್ಲಿ ನಮಗೆ ಪಠಾನಿ ಸೂಟ್ಗಳು ಸಿಗುವುದಿಲ್ಲ, ಹೀಗಾಗಿ ನೀವು ನಮಗೆ ಪಠಾನಿ ಸೂಟನ್ನ ಹೊಲಿಸಿಕೊಡುವಿರಾ ಎಂದು ಕೇಳಿಕೊಳ್ಳುತ್ತಾರೆ. ಔರಂಗಜೇಬ್ ಕೂಡ ಪ್ರೀತಿಯಿಂದ ಅವರಿಗೆ ಸೂಟುಗಳನ್ನು ಹೊಲಿದುಕೊಡಲು ಒಪ್ಪುತ್ತಾನೆ. ಆದರೆ ಸೂಟುಗಳನ್ನ ಹೊಲಿದುಕೊಡ್ಬೇಕಂದ್ರೆ ನೀವು ನನಗೆ ಭಾರತೀಯ ಚಿತ್ರರಂಗದ ಕೆಲವು ಬಾಲಿವುಡ್ ಹಾಡುಗಳ ಸಿಡಿಯನ್ನ ಕೊಡಬೇಕೆಂದು ಔರಂಗಜೇಬ್ ಡಿಮ್ಯಾಂಡ್ ಮಾಡುತ್ತಾನೆ. ಇನ್ನು ಔರಂಗಜೇಬನು ಬಹಳ ಅಚ್ಚುಕಟ್ಟಾಗಿ ಸೂಟ್ಗಳನ್ನು ಹೊಲಿದುಕೊಡುತ್ತಾನೆ. ಆದರೆ ಜೈಲಿನಿಂದ ತಪ್ಪಿಸಿಕೊಂಡ ನಂತರ ತಮ್ಮ ಬಟ್ಟೆಗಳನ್ನು ಬದಲಾಯಿಸಲು ಮತ್ತು ಪಾಕಿಸ್ತಾನದ ಸಾಮಾನ್ಯ ಜನರ ಕಣ್ಣು ತಪ್ಪಿಸಲು ಭಾರತೀಯ ಸೈನಿಕರು ಈ ಸೂಟ್ಗಳನ್ನು ಹೊಲಿಸುತ್ತಿದ್ದಾರೆ ಎಂಬ ಮಾಹಿತಿ ಔರಂಗಜೇಬ್ಗೆ ತಿಳಿದಿರಲಿಲ್ಲ. ಇನ್ನು ಮತ್ತೊಂದೆಡೆ ಕಾಮ್ಯಾತ್ ಎಂಬ ಹೆಸರಿನ ಇನ್ನೋರ್ವ ಭಾರತೀಯ ಸೇನಾನಿ ತಂತಿ ಮತ್ತು ಬ್ಯಾಟರಿಯ ಸಹಾಯದಿಂದ ಮ್ಯಾಗ್ನೆಟ್ ಬಳಸಿ ದಿಕ್ಸೂಚಿಯನ್ನ ತಯಾರಿಸಿದ್ರು. ಇದು ನೋಡಲು ಫೌಂಟೇನ್ ಪೆನ್ನಂತೆ ಕಾಣಿಸುತ್ತಿತ್ತು, ಆದರೆ ಇದು ದಿಕ್ಸೂಚಿಯಂತೆ ಕಾರ್ಯನಿರ್ವಹಿಸುತ್ತಿತ್ತು. ಆಗಸ್ಟ್ 14 ಪಾಕಿಸ್ತಾನದ ಸ್ವಾತಂತ್ರ್ಯ ದಿನವಾಗಿತ್ತು. ಹಾಗಾಗಿ ಆ ದಿನ ಜೈಲು ಸಿಬ್ಬಂದಿ ರಜೆ ಮೋಡ್ನಲ್ಲಿರುತ್ತಾರೆ ಎಂದು ಭಾವಿಸಿದ ಪಾರುಲ್ಕರ್ ಅವರು ತಮ್ಮ ಕಾರ್ಯಾಚರಣೆಯನ್ನ ಚುರುಕುಗೊಳಿಸಿದ್ರು. 12ನೇ ತಾರೀಕಿನ ರಾತ್ರಿಯಾಗಲೇ ಗೋಡೆ ಕೊರೆಯುವ ಕೆಲಸ ಕೊನೆಯ ಹಂತಕ್ಕೆ ಬಂದಿತ್ತು. ಅದೇ ವೇಳೆ ಜೋರಾದ ಗುಡುಗಿನ ಶಬ್ದವೊಂದು ಕೇಳಿಬಂತು. ಮತ್ತು ಅದೇ ಸಮಯದಲ್ಲಿ 3 ಜನ ಭಾರತೀಯ ಸೈನಿಕರು ಕೊರೆದ ಗೋಡೆಯನ್ನ ಬೀಳಿಸಿ ಹೊರಬಂದು ಗೋಡೆಯ ಬಳಿ ನಿಂತರು. ಜೋರಾಗಿ ಸುರಿಯುತ್ತಿದ್ದ ಮಳೆಯು ಅವರನ್ನ ಸಂಪೂರ್ಣವಾಗಿ ನೆನೆಸಿತ್ತು. ಇನ್ನು ಮಳೆ ಹಿನ್ನೆಲೆ ಕಾವಲುಗಾರ ತನ್ನ ತಲೆ ಮೇಲೆ ಬಟ್ಟೆ ಹಾಕಿಕೊಂಡು ಕೂತಿದ್ದ. ಇದನ್ನ ಗಮನಿಸಿದ ಭಾರತೀಯ ಸೈನಿಕರಿಗೆ ತಪ್ಪಿಸಿಕೊಳ್ಳಲು ಸುಲಭವಾಯಿತು. ಮತ್ತೊಂದೆಡೆ ಮಳೆ ಹಿನ್ನೆಲೆ ರಸ್ತೆಯಲ್ಲಿ ಕೊಂಚ ವಾಹನ, ಜನರ ಚಲನವಲನ ಹೆಚ್ಚಾಗಿತ್ತು. ಆಗಷ್ಟೇ ಶೋ ಸಮಾರಂಭಗಳು ಮುಗಿದಿದ್ದ ಕಾರಣ ಜನರು ಓಡಾಡ್ತಿದ್ರು. ಗಾಳಿ ಮಳೆ ಜೋರಾಗುತ್ತಿದ್ದಂತೆ ಜೈಲು ಕಾವಲುಗಾರ ತನ್ನ ತಲೆ ಮೇಲೆ ಹಾಕೊಂಡಿದ್ದ ಬಟ್ಟೆಯನ್ನ ಸರಿಸಿ ತನ್ನ ಕೊಠಡಿಯತ್ತ ಓಡಿದ.
ಇದೇ ಉತ್ತಮ ಸಮಯ ಎಂದು ಭಾವಿಸಿದ ಮೂವರು ಭಾರತೀಯ ಸೇನಾನಿಗಳು ಗೋಡೆ ಹಾರಿ ಸಿನಿಮಾ ಮುಗಿಸಿ ಮನೆಗೆ ಓಡುತ್ತಿದ್ದ ಜನರ ನಡುವೆ ಸೇರಿಕೊಂಡ್ರು. ಸ್ವಲ್ಪ ದೂರ ಹೋದ ನಂತರ ಫ್ಲೈಟ್ ಲೆಫ್ಟಿನೆಂಟ್ ಹರಿಸಿಂಗ್ ಅವರಿಗೆ ತಾವೆಲ್ಲ ಪಾಕಿಸ್ತಾನದ ಅತ್ಯಂತ ಸುರಕ್ಷಿತ ಎಂದು ಪರಿಗಣಿಸಲ್ಪಟ್ಟ ಜೈಲಿನಿಂದ ಹೊರ ಬಂದಿದ್ದೇವೆ ಎಂದು ಅರಿವಾಗಿ ಸಂತೋಷ ಇಮ್ಮಡಿಗೊಂಡಿತು. ಹರಿಸಿಂಗ್ ಅವರು ಜೋರಾಗಿ ಆಜಾದ್ ಎಂದು ಕೂಗಿದ್ರು. ಆಗ ತಕ್ಷಣ ಮರ್ವಿಂದರ್ ಸಿಂಗ್ ಗರ್ವಾಲ್ ಅವರು ಇನ್ನೂ ಇಲ್ಲ, ಇನ್ನೂ ಇಲ್ಲ ಎಂದು ಹೇಳಿದ್ರು. ನಾವು ಇನ್ನೂ ಮುಕ್ತರಾಗಿಲ್ಲ, ಮೊದಲು ಇಲ್ಲಿಂದ ಹೊರಡಬೇಕು, ನಾವೆಲ್ಲರೂ ತಮ್ಮನ್ನ ತಾವು ಕ್ರಿಶ್ಚಿಯನ್ ಎಂದು ಕೇಳಿಕೊಳ್ಬೇಕು ಎಂದು ನಿರ್ಧರಿಸಿದ್ರು. ಏಕೆಂದರೆ ಅವರಲ್ಲಿ ಯಾರಿಗೂ ನಮಾಜ್ ಮಾಡಲು ಬರ್ತಿರಲಿಲ್ಲ. ಹೀಗಾಗಿ ಧರ್ಮದ ಬಗ್ಗೆ ಕೇಳಿದ್ರೆ ಕ್ರಿಶ್ಚಿಯನ್ ಎಂದು ಕೇಳೋದಾಗಿ ನಿರ್ಧರಿಸಿದ್ರು. ಅಲ್ಲದೆ ಇವರು ಕ್ರಿಶ್ಚಿಯನ್ ಶಾಲೆಗಳಲ್ಲಿ ಓದಿದ್ರು ಮತ್ತು ಭಾರತೀಯ ವಾಯುಪಡೆಯಲ್ಲಿ ಸೇವೆ ಸಲ್ಲಿಸುವಾಗ ಕ್ರಿಶ್ಚಿಯನ್ನರನ್ನ ಹತ್ತಿರದಿಂದ ನೋಡಿದ್ರು. ದಿಲೀಪ್ ಅವರ ಹೊಸ ಹೆಸರು ಫಿಲಿಪ್ ಪೀಟರ್, ಗೇರ್ವಾಲ್ ಅವರ ಹೊಸ ಹೆಸರು ಅಲಿ ಅಮೀರ್ ಎಂದು ತೀರ್ಮಾನಿಸಿ ಜನಸಂದಣಿಯ ನಡುವೆಯೇ ವೇಗವಾಗಿ ನಡೆದು ಬಸ್ ನಿಲ್ದಾಣ ತಲುಪಿದ್ರು. ಅಲ್ಲಿ ಒಬ್ಬ ಕಂಡಕ್ಟರ್ ಪೇಶುವಾರ್, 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 ಈ ಬಸ್ ಪೇಶುವಾರ್ಗೆ ಹೋಗುತ್ತೆಂದು ಕೂಗುತ್ತಿದ್ದ. ನಂತರ ಈ ಮೂರು ಜನ ಓಡಿ ಬಂದು ಬಸ್ ಹತ್ತಿ ಕುಳಿತುಕೊಳ್ತಾರೆ. ಮುಂಜಾನೆ 6 ಗಂಟೆಗೆ ಬಸ್ ಪೇಶಾವರಕ್ಕೆ ಬಂದು ನಿಲ್ಲುತ್ತದೆ. ಬಸ್ನಿಂದ ಇಳಿದ ನಂತರ ಅವರು ಜಮಾರುದ್ ರೋಡ್ ಹೋಗಲು ಟಾಂಗಾ ಹತ್ತುತ್ತಾರೆ. ನಂತರ ಕೊಂಚ ದೂರ ನಡೆದುಕೊಂಡು ಬರುತ್ತಾರೆ. ಆಗ ಮತ್ತೊಂದು ಬಸ್ ಸಿಗುತ್ತೆ, ಅದನ್ನು ಹತ್ತುತ್ತಾರೆ. ಆದರೆ ಆ ಬಸ್ನಲ್ಲಿ ಕೂರಲು ಸೀಟ್ ಸಿಗುವುದಿಲ್ಲ. ಹೀಗಾಗಿ ಕಂಡಕ್ಟರ್ ಬಸ್ನ ಟಾಪ್ನಲ್ಲಿ ಕೂರಲು ಹೇಳುತ್ತಾರೆ. ಅದರಂತೆ ಮೂವರು ಬಸ್ ಮೇಲೆ ಕೂತು ಪ್ರಯಾಣಿಸಿ ಜಮರುದ್ ರೂಟ್ ತಲುಪುತ್ತಾರೆ. ಬಸ್ನಿಂದ ಇಳಿಯುತ್ತಿದ್ದಂತೆ ರಸ್ತೆಯ ಬಳಿ ಒಂದು ಬೋರ್ಡ್ ಕಾಣಿಸುತ್ತೆ. ಆ ಬೋರ್ಡ್ನಲ್ಲಿ ಇಲ್ಲಿಂದ ಅಫ್ಘಾನಿಸ್ತಾನ ಕೇವಲ 5 ಕಿಲೋಮೀಟರ್ ದೂರದಲ್ಲಿದೆ ಎಂದು ಬರೆಯಲಾಗಿರುತ್ತೆ. ಇದನ್ನ ನೋಡುತ್ತಿದ್ದಂತೆ ಅವರಿಗೆ ನಾವು ದಾರಿ ತಪ್ಪಿದ್ದೇವೆ ಎಂದು ಯೋಚನೆ ಬರುತ್ತೆ. ನಾವೀಗ ಅಫ್ಘಾನಿಸ್ತಾನಕ್ಕೆ ಹೋಗಿ ಅಲ್ಲಿಂದ ಭಾರತಕ್ಕೆ ಹೋಗಬಹುದು ಅಥವಾ ಪಾಕಿಸ್ತಾನದಿಂದಲೇ ಬಸ್ನಲ್ಲಿ ಭಾರತಕ್ಕೆ ಹೋಗಬಹುದೆಂಬ ಯೋಜನೆಗಳನ್ನು ಮಾಡುತ್ತಾರೆ. ಆದರೆ ಇದೇ ಯೋಜನೆಯಲ್ಲಿ ಮುಳುಗಿದ್ದ ಅವರನ್ನ ಪಾಕಿಸ್ತಾನದ ಪೊಲೀಸರು ವಶಕ್ಕೆ ಪಡೆಯುತ್ತಾರೆ. ಅಫ್ಘಾನಿಸ್ತಾನ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಓಡಾಡುತ್ತಿದ್ದ ಹಿನ್ನೆಲೆ ಪಾಕಿಸ್ತಾನಿ ಪೊಲೀಸರು ಮೂವರನ್ನ ವಶಕ್ಕೆ ಪಡೆಯುತ್ತಾರೆ. ನಂತರ ಜೈಲಿಗೆ ಹಾಕಿ ನಿಮ್ಮ ವಿಚಾರಣೆ ನಡೆಸಲಾಗತ್ತೆ, ನೀವು ಭಾರತೀಯರ, ಪಾಕಿಸ್ತಾನದವರ ಅಥವಾ ಅಫ್ಘಾನಿಯವರ ಎಂದು ವಿಚಾರಣೆ ಮಾಡಬೇಕೆಂದು ಪೊಲೀಸರು ಹೇಳುತ್ತಾರೆ. ಈ ವೇಳೆ ಇದ್ದಕ್ಕಿದ್ದಂತೆ ಬಾಯ್ಬಿಟ್ಟ ದಿಲೀಪ್ ಅವರು, ನಾವು ಪಾಕಿಸ್ತಾನದ ವಾಯುಸೇನೆಯ ಮುಖ್ಯ ಸ್ಕ್ರಾಲ್ ನಾಯಕ ಉಸ್ಮಾನ್ ಅವರೊಂದಿಗೆ ಮಾತನಾಡಲು ಬಯಸುತ್ತಿರುವುದಾಗಿ ಹೇಳುತ್ತಾರೆ.
ಇನ್ನು ಇದೇ ಉಸ್ಮಾನ್ ಅವರು ರಾವಲ್ಪಿಂಡಿ ಜೈಲಿನ ಉಸ್ತುವಾರಿ ವಹಿಸಿದ್ರು ಮತ್ತು ಈ ಹಿಂದೆ ಭಾರತೀಯ ಯೋಧ ಕೈದಿಗಳಿಗೆ ಕ್ರಿಸ್ಮಸ್ ಕೇಕ್ ತಂದ ಸಂತಸದ ಮಾತುಗಳನ್ನಾಡಿದ್ರು. ಇವರನ್ನ ನೆನಪಿಸಿಕೊಂಡ ಭಾರತೀಯ ಸೇನಾನಿಗಳು ಅವರೊಂದಿಗೆ ಮಾತನಾಡಬೇಕೆಂದು ಕೇಳಿಕೊಂಡ್ರು. ಅದರಂತೆ ಪಾಕಿಸ್ತಾನಿ ಪೊಲೀಸರು ಕರೆ ಮಾಡಿಕೊಟ್ರು. ಈ ವೇಳೆ ಫೋನ್ನಲ್ಲಿ ಮಾತನಾಡಿದ ದಿಲೀಪ್, ಸರ್, ನಿಮ್ಗೀಗಾಗಲೇ ವಿಷಯ ಮುಟ್ಟಿದೆ ಅನಿಸುತ್ತೆ, ನಾವೀಗ ಪಾಕಿಸ್ತಾನಿ ಪೊಲೀಸರ ವಶದಲ್ಲಿದ್ದೇವೆ ಎಂದರು. ಆಗ ಪೊಲೀಸರಿಗೆ ಫೋನ್ ನೀಡುವಂತೆ ಕೇಳಿ ಆಫೀಸರ್ ಪೊಲೀಸರ ಬಳಿ ಮಾತನಾಡಿದ್ರು. ಈ ಮೂವರನ್ನ ಸುರಕ್ಷಿತವಾಗಿ ಜೈಲಿಗೆ ಕರೆತನ್ನಿ ಎಂದು ಆದೇಶ ನೀಡಿದ್ರು. ಅದರಂತೆ ಈ ಮೂವರನ್ನ ಜೈಲಿಗೆ ಕರೆದುಕೊಂಡು ಬರಲಾಯಿತು. ಜೈಲಿಗೆ ಕರೆದುಕೊಂಡು ಬಂದ ನಂತರ ಅಲ್ಲಿನ ಪಾಕಿಸ್ತಾನಿ ಗಾರ್ಡ್ಗಳು ಆಕ್ರೋಶ ವ್ಯಕ್ತಪಡಿಸಿದ್ರು. ಇಲ್ಲಿಂದ ಓಡಿ ಹೋಗುವ ಪ್ಲಾನ್ ಅನ್ನ ಜಾಫೇನೇ ಮಾಡುತ್ತಾರೆ, ಹೀಗಾಗಿ ಅವರು ಯಾವ ರಂಧ್ರದಿಂದ ತಪ್ಪಿಸಿಕೊಳ್ಳಲು ಪ್ಲಾನ್ ಮಾಡಿದ್ನೋ ಅದೇ ಜಾಗದಲ್ಲಿ ಗುಂಡು ಹಾರಿಸಿ ಕೊಲ್ಬೇಕು, ಮತ್ತೆ ಯಾರೂ ಜೈಲಿನಿಂದ ತಪ್ಪಿಸಿಕೊಳ್ಳುವ ಯೋಜನೆ ಮಾಡಬಾರ್ದೆಂದು ಗಾರ್ಡ್ಗಳು ಹೇಳಿದ್ರು. ಇನ್ನು ಕೆಲವು ತಿಂಗಳ ಕಾಲ ಇದೇ ಜೈಲಿನಲ್ಲಿ ಮೂವರನ್ನ ಬಂಧಿಸಲಾಯಿತು. ದಿನ ಕಳೆದು ಒಂದು ದಿನ ಪಾಕಿಸ್ತಾನದ ಪ್ರಧಾನಿ ಭುಟ್ಟೋ ಜೈಲಿಗೆ ಭೇಟಿ ನೀಡಿ ಭಾರತೀಯ ಸೇನೆ ಇವರನ್ನ ಬಿಡಿಸಲು ಯಾವ ಪ್ರಯತ್ನವೂ ಮಾಡುತ್ತಿಲ್ಲ, ಭಾರತ ಸರ್ಕಾರ ಕೂಡ ಕೈ ಎತ್ತಿದೆ ಎಂದು ಹೇಳಿದರು. ಆದರೆ ಪ್ರಧಾನಿ ಭುಟ್ಟೋ ಅವರಿಗೆ ಭಾರತೀಯ ಸೈನಿಕರ ಮೇಲೆ ಕರುಣೆ ಇತ್ತು. ಹೀಗಾಗಿ ಅವರು ಭಾರತಕ್ಕೆ ಕರೆ ಮಾಡಿ ಭಾರತದ ಪ್ರಧಾನಿಯಿಂದ ಒಂದಷ್ಟು ಹಣ ತೆಗೆದುಕೊಂಡು ಯಾವುದೋ ಒಪ್ಪಂದ ಮಾಡಿಕೊಂಡು ಕೊನೆಗೆ ಪಾಕಿಸ್ತಾನದ ಜೈಲಿನಿಂದ ಭಾರತೀಯ ಅಧಿಕಾರಿಗಳನ್ನ ಬಿಟ್ಟು ಕಳುಹಿಸಿದ್ರು. ಭಾರತೀಯ ಸೇನಾನಿಗಳು ಪಾಕಿಸ್ತಾನದಿಂದ ಭಾರತಕ್ಕೆ ಮರಳುತ್ತಿದ್ದಂತೆ ಅವರಿಗೆ ಸರ್ಕಾರದ ವಿರುದ್ಧ ತೀವ್ರವಾದ ಕೋಪ, ಆಕ್ರೋಶವಿತ್ತು. ಆದರೆ ಭಾರತದಲ್ಲಿ ಅವರಿಗೆ ಸಿಕ್ಕ ಅದ್ದೂರಿ ಸ್ವಾಗತ, ಜನರ ಪ್ರೀತಿ ಎಲ್ಲವನ್ನೂ ಮರೆಸಿತ್ತು. ಜನರು ಸೈನಿಕರಿಗೆ ಹಾರ ಹಾಕಿ ಹೂಮಳೆ ಸುರಿಸಿ ಗೌರವಿಸಿದ್ರು. ಜನರ ಕಣ್ಣಲ್ಲಿ ನೀರು ನೋಡಿದ ಸೈನಿಕರು ಕೋಪವನ್ನೆಲ್ಲ ಮರೆತರು. ಈ ದಿನ ಇತಿಹಾಸದ ಪುಟ ಸೇರಿತು. ಈ ದಿನ ಭಾರತೀಯ ಸೈನಿಕರು ಪಾಕಿಸ್ತಾನಿ ಜೈಲಿನಿಂದ ವಾಪಸ್ ಭಾರತಕ್ಕೆ ಮರಳಿದ್ರು. ಪಾಕಿಸ್ತಾನದ ಜೈಲಿನಲ್ಲಿ ಇದ್ದಾಗ ನಮ್ಮ ಭಾರತೀಯ ಸೈನಿಕರು ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗಿ ಬಂದಿತ್ತು. ಆದರೂ ಅವರು ಎಂದಿಗೂ ತಮ್ಮ ದೇಶಕ್ಕೆ ದ್ರೋಹ ಮಾಡಲಿಲ್ಲ ಮತ್ತು ಪಾಕಿಸ್ತಾನಕ್ಕೆ ತಮ್ಮ ದೇಶದ ಯಾವುದೇ ರಹಸ್ಯವನ್ನ ಬಿಚ್ಚಿಡಲಿಲ್ಲ. ಆದ್ದರಿಂದ ಈ ದಿನವನ್ನ ನೆನಪಿಸಿಕೊಳ್ಳಲಾಗತ್ತೆ.